ನಾನು ನನ್ನ ಮನೆಯವರನ್ನೆಲ್ಲ ತೊರೆದು ಈ ಪ್ರಾಣಿಯನ್ನು ನಂಬಿ ಬಂದದ್ದು ಇದೇ ಸೌಭಾಗ್ಯಕ್ಕಾ? ಜಾನಕಿ ಸುಮ್ಮನೆ ಮಂಚದ ಮೇಲೆ ಚಿಂತಾಕ್ರಾಂತಳಾಗಿ ಕುಳಿತುಬಿಟ್ಟಿದ್ದಳು. ತಾನು ತನ್ನ ಮನೆಯವರನ್ನೆಲ್ಲ ತೊರೆದು ಈ ಪ್ರಾಣಿಯನ್ನು ನಂಬಿ ಬಂದದ್ದು ಇದೇ ಸೌಭಾಗ್ಯಕ್ಕಾ ಎಂದು ಅವಳು ತನ್ನನ್ನೇ ತಾನು ಪ್ರಶ್ನಿಸಿಕೊಂಡಳು. ಅವಳಿಗೀಗ ಯಾವುದರ ಮೇಲೆಯೂ ಆಸೆ ಉಳಿದಿಲ್ಲ. ತಾನು ನಿಂತ ನೆಲವೇ ಕುಸಿಯುತ್ತದೆಯೇನೋ ಎಂದು ಅವಳಿಗನ್ನಿಸುತ್ತಿದೆ. ಬೆಳಗ್ಗೆ 5 ಗಂಟೆಗೆ ಎದ್ದು ಬೇಗ ಬೇಗ ಕಾಫಿ, ತಿಂಡಿ ಮಾಡಿ ಗಂಡನನ್ನು ಡ್ಯೂಟಿಗೆ ಕಳಿಸಿ ನಂತರ ತಾನೂ ತಿಂಡಿ, ಸ್ನಾನ ಮುಗಿಸಿ ಡ್ರೆಸ್ ಮಾಡಿಕೊಳ್ಳುವವರೆಗೆ ಒಂದೇ ಸಮನೆ ಉಸಿರುಗಟ್ಟಿಕೊಂಡು ಕೆಲಸ ಮಾಡಿ ಒಂದು ಹಂತದ ಕೆಲಸ ಮುಗಿಯಿತೆಂದು ನಿಟ್ಟುಸಿರು ಬಿಡುತ್ತಾಳೆ. ಮಧ್ಯಾಹ್ನದ ಅಡಿಗೆ ಕೆಲಸ ಮುಗಿದ ಮೇಲೆ ಹೊರಗೆ ಕೈತೋಟದ ಕೆಲಸ. ಹೀಗೆ ದಿನವಿಡೀ ಬ್ಯುಸಿಯಾಗಿರುತ್ತಿದ್ದ ಜಾನಕಿಗೆ ಈಗ ಬರುಬರುತ್ತಾ ಜೀವನದ ಪ್ರತಿಕ್ಷಣಗಳೂ ಅಸಹನೀಯವೆನಿಸತೊಡಗಿವೆ. ಏಕೋ ಅವಳು ಬದುಕಿನಲ್ಲಿ ಆಸಕ್ತಿಯನ್ನೇ ಕಳೆದುಕೊಳ್ಳತೊಡಗಿದ್ದಾಳೇನೋ ಎಂದು ಅವಳನ್ನು ತುಂಬ ಹತ್ತಿರದಿಂದ ಬಲ್ಲವರಿಗೆ ಅನಿಸದಿರದು. ಇಂದಂತೂ ಅವಳು ಹಿಂದೆಂದಿಗಿಂತ ತುಂಬ ನಿಷ್ಕ್ರಿಯಳಾಗಿ ಗರಬಡಿದವಳಂತೆ ಬೆಳ್ಳಂಬೆಳಗ್ಗೆ ಸುಮ್ಮನೆ ಕುಳಿತುಬಿಟ್ಟಿದ್ದಾಳೆ. ಅದಕ್ಕೆ ಕಾರಣವೂ ಇದೆ. ತನ್ನ ಗಂಡ 2 ದಿನ ಯಾವ ಸೂಚನೆಯೂ ಇಲ್ಲದೆ ಮನೆಗೆ ಬಂದಿಲ್ಲವೆಂದರೆ ಯಾವ ಹೆಂಡತಿ ತಾನೇ ಸುಮ್ಮನಿದ್ದಾಳು? ಹಿಂದಿನ ನೆನಪುಗಳೆಲ್ಲ ಸಮುದ್ರದ ತೆರೆಗಳಂತೆ ಅವಳ ಸ್ಮೃತಿಫಲಕಕ್ಕೆ ಬಂದು ಅಪ್ಪಳಿಸುತ್ತಿವೆ. ಜಾನಕಿ ರಾಮಯ್ಯ ಸುಮಿತ್ರಮ್ಮ ದಂಪತಿಗಳ ಏಕಮಾತ್ರ ಪುತ್ರಿ. ರಾಮಯ್ಯನವರು ಆ ಊರಿಗೆ ತುಂಬ ದೊಡ್ಡ ಕುಳ. ಅವರದ್ದು ಮೇಲ್ಜಾತಿಯ ಸಂಪ್ರದಾಯಸ್ಥ ಮನೆತನ. ತಮ್ಮ ಮಗಳನ್ನು ಹಾಗೆಯೇ ತುಂಬ ಮುದ್ದಿನಿಂದ ಸುಖದ ಸುಪ್ಪತ್ತಿಗೆಯಲ್ಲಿಯೇ ತೂಗಿ ಬೆಳೆಸಿದ್ದರು. ಜಾನಕಿ ದೊಡ್ಡವಳಾಗುತ್ತಾ ತುಂಬ ಸುರದ್ರೂಪಿಯಾಗಿ ಬೆಳೆದು ನಿಂತಳು. ಓದುವಾಗ ಪಕ್ಕದೂರಿನ ಭಾಸ್ಕರ ಅವಳ ಸಹಪಾಠಿ. ಆತ ಕೆಳಜಾತಿಯವನು. ಆದರೆ ಅಷ್ಟೇ ಚುರುಕು, ಚಟುವಟಿಕೆ, ಎಂಥವರನ್ನೂ ಆಕರ್ಷಿಸಬಲ್ಲಂತಹ ಯುವಕ. ಅದು ಹೇಗೋ ಏನೋ ಜಾನಕಿ ಭಾಸ್ಕರ ಮೊದಲು ಸ್ನೇಹಿತರಾದರು. ಸ್ನೇಹ ಬರಬರುತ್ತಾ ಪ್ರೀತಿಯ ಕಡೆಗೆ ವಾಲಿತು. ಅವರು ಒಬ್ಬರನ್ನೊಬ್ಬರು ಅಗಲಿರಲಾರದಷ್ಟು ಹತ್ತಿರವಾದರು. ಭಾಸ್ಕರ ಓದು ಮುಗಿಸಿ ಮೀಸಲಾತಿಯ ಮೇಲೆ ಕೆಲಸ ಗಿಟ್ಟಿಸಿಕೊಂಡ. ಜಾನಕಿ ಓದು ಮುಗಿಸಿ ಮನೆ ಸೇರಿದಳು. ಆದರೂ ಕೂಡ ಅವರಿಬ್ಬರೂ ಆಗಾಗ್ಗೆ ಭೇಟಿಯಾಗುತ್ತಲೇ ಇದ್ದರು. ಇತ್ತ ರಾಮಯ್ಯನವರು ಮಗಳಿಗೆ ಮದುವೆ ಮಾಡಲು ವರ ಅನ್ವೇಷಣೆ ಕಾರ್ಯ ಕೈಗೊಂಡರು. ಹಲವಾರು ಸುರದ್ರೂಪಿ ವರರು ದೊಡ್ಡ ದೊಡ್ಡ ಕಾರುಗಳಲ್ಲಿ ಬಂದಿಳಿದರು. ರಾಮಯ್ಯನವರ ಆಸ್ತಿ, ಅಂತಸ್ತು, ಐಶ್ವರ್ಯಗಳನ್ನೆಲ್ಲ ನೋಡಿ ಮಾರುಹೋಗಿ ಜಾನಕಿ ಒಬ್ಬಳೇ ಮಗಳಾದ್ದರಿಂದ ಅವೆಲ್ಲವುಗಳಿಗೆ ಯಾವತ್ತಾದರೂ ನಾವು ಒಡೆಯರಾಗುತ್ತೇವೆಂಬ ಆಸೆಯಿಂದ ಅವಳನ್ನು ಮದುವೆಯಾಗಲು ವರರು ಸರದಿ ಸಾಲಿನಲ್ಲಿ ನಿಂತರು. ಆದರೆ ಜಾನಕಿ ಮಾತ್ರ ಅದ್ಯಾವುದಕ್ಕೂ ಸೊಪ್ಪು ಹಾಕಲಿಲ್ಲ. ಪ್ರತಿಯೊಂದಕ್ಕೂ ಒಂದೊಂದು ನೆವ ಹೇಳಿ ತನ್ನ ಅಸಮ್ಮತಿಯನ್ನು ಸೂಚಿಸಿದಳು. ಇದರಿಂದ ಬೇಸತ್ತ ರಾಮಯ್ಯನವರು ಮಗಳ ಮನಸ್ಸಿನೊಳಗೇನಿದೆಯೆಂದು ತಿಳಿಯಲು ಮಗಳನ್ನು ಕರೆದು ಕೇಳಿದರು.
ಅಪ್ಪನಿಗೆ ನಿಜ ವಿಷಯ ತಿಳಿದರೆ ಏನೋ ಅನಾಹುತ ನಡೆದು ಹೋಗಬಹುದೆಂಬ ಭಯದಿಂದ ಏನನ್ನೂ ಹೇಳದೆ ಮೌನ ತಾಳಿದಳು. ರಾಮಯ್ಯನವರು ಮಗಳನ್ನು ವಿಚಾರಿಸುವ ಕಾರ್ಯವನ್ನು ತನ್ನ ಪತ್ನಿ ಸುಮಿತ್ರಮ್ಮನವರಿಗೆ ವಹಿಸಿಬಿಟ್ಟರು. ಸುಮಿತ್ರಮ್ಮ ಏಕಾಂತದಲ್ಲಿ ಮಗಳನ್ನು ಕರೆದು, ಮಗಳೇ, ನಾವು ಎಂತಹ ವರನನ್ನು ತೋರಿಸಿದರೂ ನೀನು ಒಪ್ಪುತ್ತಿಲ್ಲವಲ್ಲ, ಏಕೆ? ಎಂದು ಕೇಳಿದರು. ಜಾನಕಿ ತನ್ನಲ್ಲಿದ್ದ ಎಲ್ಲ ಧೈರ್ಯವನ್ನು ಒಟ್ಟು ಮಾಡಿಕೊಂಡು, ಇಲ್ಲ ಅಮ್ಮ, ನಾನು ಭಾಸ್ಕರನನ್ನು ತುಂಬ ಪ್ರೀತಿಸುತ್ತಿದ್ದೇನೆ. ನಾನು ಮದುವೆಯಾಗುವುದಾದರೆ ಅವನನ್ನೇ ಹೊರತು ಬೇರೆ ಯಾರನ್ನೂ ಆಗುವುದಿಲ್ಲ ಎಂದು ಹೇಳಿಯೇ ಬಿಟ್ಟಳು. ಯಾವ ಭಾಸ್ಕರ? ಸುಮಿತ್ರಮ್ಮ ಕೇಳಿದರು. ಅದೇ ಕಮಲಾಪುರದ ಗಿಡ್ಡಯ್ಯನವರ ಮಗ ಭಾಸ್ಕರ ಎಂದು ಜಾನಕಿ ನುಡಿದಳು. ಸುಮಿತ್ರಮ್ಮನವರಿಗೆ ಜಾನಕಿಯ ಈ ನಿರ್ಧಾರ ಕೇಳಿ ಏನು ಪ್ರತಿಕ್ರಿಯಿಸಬೇಕೆಂದೇ ತೋರಲಿಲ್ಲ. ಅವರು ಒಂದು ಕ್ಷಣ ಸ್ತಬ್ಧೀಭೂತರಾದರು. ಕ್ಷಣಕಾಲ ಚೇತರಿಸಿಕೊಂಡು, ಅಲ್ಲಮ್ಮ, ನಾವು ದೇವ ಬ್ರಾಹ್ಮಣರು. ಅವನಾದರೋ ಕೀಳು ಜಾತಿಯವನು. ಅವನ ಅಂತಸ್ತೇನು? ಅವನ ತಂದೆ ತಾಯಿ ಎಲ್ಲ ಕೂಲಿ ಕೆಲಸದವರು. ನಮ್ಮ ಅಂತಸ್ತೇನು? ಅದು ಸಾಧ್ಯವಾಗದ ಮಾತು ಎಂದರು ಸುಮಿತ್ರಮ್ಮ. ಅದಕ್ಕೆ ಪ್ರತ್ಯುತ್ತರವಾಗಿ ಜಾನಕಿ, ಇಲ್ಲ ಅಮ್ಮ, ನನಗೆ ಜಾತಿ ಅಂತಸ್ತು ಮುಖ್ಯವಲ್ಲ. ನಾನು ಅವನ ಒಳ್ಳೆಯ ಗುಣ ನೋಡಿ ಮೆಚ್ಚಿಕೊಂಡಿದ್ದೇನೆ. ಈಗ ನನ್ನ ನಿರ್ಧಾರದಲ್ಲಿ ಯಾವುದೇ ಬದಲಾವಣೆ ಇಲ್ಲ ಎಂದು ಜಾನಕಿ ಕಡಾಖಂಡಿತವಾಗಿ ನುಡಿದಳು. ಸುಮಿತ್ರಮ್ಮನವರು ಮಗಳ ಹತ್ತಿರ ಈಗ ಏನೂ ವಾದ ಮಾಡಿ ಪ್ರಯೋಜನವಿಲ್ಲವೆಂದು ಅಲ್ಲಿಂದ ಹೊರನಡೆದರು. ಸುಮಿತ್ರಮ್ಮನವರು ಸಮಯ ಸಂದರ್ಭ ನೋಡಿ ಮಗಳ ನಿರ್ಧಾರವನ್ನು ರಾಮಯ್ಯನವರ ಹತ್ತಿರ ತಿಳಿಸಿದರು. ರಾಮಯ್ಯನವರು ಕೆಂಡಾಮಂಡಲವಾದರು. ಏನು, ಆ ಕುಲೀನ ಗಿಡ್ಡನ ಮಗನನ್ನು ಇವಳು ಮದುವೆಯಾಗುವುದೇ? ಇದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ನನಗೆ ಮಗಳು ಹುಟ್ಟೇ ಇಲ್ಲ ಎಂದು ತಿಳಿದುಕೊಳ್ಳುತ್ತೇನೆ. ಅವಳು ಎಲ್ಲಾದರೂ ಹಾಳಾಗಿ ಹೋಗಲಿ. ನನ್ನ ಆಸ್ತಿ ಐಶ್ವರ್ಯಗಳನ್ನೆಲ್ಲ ದಾರಿಯಲ್ಲಿ ಹೋಗುವ ದಾಸಯ್ಯನಿಗೆ ಧಾರೆ ಎರೆದು ಬಿಡುತ್ತೇನೆ ಎಂದು ಗರ್ಜಿಸಿದರು. ಕೂಗಿ ಪ್ರಯೋಜನವಿಲ್ಲ, ಉಪಾಯದಿಂದ ಬಗೆಹರಿಸಬೇಕು. ಸುಮಿತ್ರಮ್ಮ ರಾಮಯ್ಯನವರಿಗೆ ಸಾಂತ್ವನ ಹೇಳಿದರು. ಇತ್ತ ರಾಮಯ್ಯ ಸುಮಿತ್ರಮ್ಮನವರು ಹೇಗಾದರೂ ಮಾಡಿ ಜಾನಕಿಯನ್ನು ಭಾಸ್ಕರನಿಂದ ದೂರ ಮಾಡಲು ಸಂಚು ರೂಪಿಸತೊಡಗಿದರು. ಮಗಳನ್ನು ದಂಪತಿಗಳಿಬ್ಬರೂ ಕರೆದು, ನೋಡಮ್ಮ, ನಾವೀಗ ನಿನಗೆ ಅನುರೂಪವಾದ ಒಬ್ಬ ಹುಡುಗನನ್ನು ನೋಡಿದ್ದೇವೆ. ಆತ ಇಂಜಿನಿಯರ್, ಕೈತುಂಬ ಸಂಬಳ, ಹುಡುಗ ಸುರೂಪಿಯಾಗಿದ್ದಾನೆ, ಒಳ್ಳೆಯ ಮನೆತನ, ಜಾತಕವೂ ಕೂಡಿ ಬರುತ್ತೆ. ಇದನ್ನು ನೀನು ಒಪ್ಪಿಕೊಳ್ಳಲೇಬೇಕು. ಇಲ್ಲದಿದ್ದರೆ ನಾವಿಬ್ಬರೂ ನಿನ್ನ ಪಾಲಿಗೆ ಇಲ್ಲ ಎಂದು ತಿಳಿದುಕೋ ಎಂದು ಹೇಳಿ ಆಕೆಯ ಮೇಲೆ ಒತ್ತಡ ತಂದರು.
ಆಕೆಗೆ ಏನು ಹೇಳಬೇಕೆಂದು ತೋಚದೆ ಮೌನವಾಗಿದ್ದಳು. ಮೌನಂ ಸಮ್ಮತಿ ಲಕ್ಷಣಂ ಎನ್ನುವ ಹಾಗೆ ಅವಳು ಒಪ್ಪಿದ್ದಾಳೆಂದು ತಿಳಿದು ಮದುವೆ ದಿನ, ಮುಹೂರ್ತ ಎಲ್ಲ ನಿಗದಿ ಮಾಡಿ ಮದುವೆ ಆಮಂತ್ರಣ ಪತ್ರಿಕೆ ಕೂಡ ಅಚ್ಚು ಹಾಕಿಸಿ ಹಂಚತೊಡಗಿದರು. ಮದುವೆ ದಿನ ಹತ್ತಿರ ಬಂದೇ ಬಿಟ್ಟಿತು. ಜಾನಕಿಗೆ ಏನು ಮಾಡಬೇಕೆಂದು ತಿಳಿಯದೆ ಆಕೆ ಭಾಸ್ಕರನನ್ನು ಭೇಟಿ ಮಾಡಿ ವಿಷಯವನ್ನೆಲ್ಲ ಅವನಿಗೆ ತಿಳಿಸಿದಳು. ನೀನೇನು ಹೆದರಬೇಡ, ನಾವೇನೂ ನಿನ್ನನ್ನು ಕೈಬಿಡುವುದಿಲ್ಲ. ನಿನ್ನ ಒಂದು ಕೂದಲು ಕೊಂಕಾಗದಂತೆ ನೋಡಿಕೊಳ್ಳುತ್ತೇನೆ. ನೀನು ಇಂದು ರಾತ್ರಿ ಅವರೆಲ್ಲ ಮಲಗಿದ ಮೇಲೆ ನಿನ್ನ ಮನೆಯ ಗೇಟಿನ ಹತ್ತಿರ ಬಂದು ಕಾರ್ ಪಾರ್ಕ್ ಮಾಡುತ್ತೇನೆ. ನೀನು ನನ್ನ ಜೊತೆ ಬಾ, ಮುಂದಿನದನ್ನು ನಾನು ನೋಡಿಕೊಳ್ಳುತ್ತೇನೆ ಎಂದು ಭರವಸೆ ನೀಡಿದ ಭಾಸ್ಕರ. ಜಾನಕಿ ಭಾಸ್ಕರನ ಮಾತನ್ನು ನಂಬಿ ಮಧ್ಯರಾತ್ರಿ ಮನೆಯಿಂದ ಭಾಸ್ಕರನ ಜೊತೆಗೆ ಹೊರನಡೆದಳು. ಮರುದಿನ ಭಾಸ್ಕರ ಜಾನಕಿಯವರು ಸಬ್ ರಿಜಿಸ್ಟರ್ ಆಫೀಸಿಗೆ ಹೋಗಿ ರಿಜಿಸ್ಟರ್ ಮದುವೆಯಾದರು. ಸ್ವಲ್ಪ ಸಮಯದವರೆಗೆ ಅನ್ಯೋನ್ಯವಾಗಿಯೇ ಇದ್ದರು. ದಿನಗಳು ಕಳೆಯುತ್ತಿದ್ದಂತೆ ಭಾಸ್ಕರನ ನಡೆನುಡಿಯಲ್ಲಿ ಏನೋ ಬದಲಾವಣೆಯನ್ನು ಜಾನಕಿ ಗಮನಿಸತೊಡಗಿದಳು. ಅವನು ತನ್ನ ಬಗ್ಗೆ ಆಸಕ್ತಿ ಕಳೆದುಕೊಳ್ಳುತ್ತಿರುವಂತೆ ಅವಳಿಗೆ ಅನಿಸತೊಡಗಿತು. ಅವನು ಎಷ್ಟೋ ರಾತ್ರಿಗಳು ಮನೆಗೆ ಬರದೆ ಎಲ್ಲೆಲ್ಲೋ ಕಳೆಯಲು ಪ್ರಾರಂಭಿಸಿದ. ಜಾನಕಿ ಕೇಳಿದರೆ ಕಚೇರಿ ಕೆಲಸದ ನಿಮಿತ್ತ ಎಲ್ಲಿಗೋ ಹೋಗಿದ್ದೆ ಎಂಬ ಸಬೂಬು ಹೇಳತೊಡಗಿದ. ಜಾನಕಿಯ ಜೊತೆಗೆ ಮಾತನಾಡುವಾಗ ಮೊದಲಿನ ಅಕ್ಕರೆ ಪ್ರೀತಿಗಳ್ಯಾವುವೂ ಇಲ್ಲದೆ ಸುಮ್ಮನೆ ಯಾಂತ್ರಿಕವಾಗಿ ಮಾತನಾಡುತ್ತಿದ್ದ. ಇದೆಲ್ಲ ಜಾನಕಿಗೆ ನುಂಗಲಾರದ ತುತ್ತಾಗಿತ್ತು. ಆಕೆ ಎಷ್ಟೋ ರಾತ್ರಿಗಳನ್ನು ಒಂಟಿಯಾಗಿಯೇ ಕಳೆದಿದ್ದಳು. ಆ ದಿನವೂ ಹಾಗೆ ಆತ ಮನೆಗೆ ಬರದೆ 2 ದಿನಗಳಾಗಿದ್ದವು. ಇದರ ರಹಸ್ಯ ಭೇದಿಸಲು ಆಕೆ ಆ ದಿನ ಸಂಜೆ ಭಾಸ್ಕರನ ಕಚೇರಿಯತ್ತ ಕಾಲು ಹಾಕಿದಳು. ಕಚೇರಿಯ ಸಿಬ್ಬಂದಿ ಡ್ಯೂಟಿ ಮುಗಿಸಿ ಮನೆಗೆ ಹೊರಡುವ ತವಕದಲ್ಲಿದ್ದರು. ಮೊದಲೇ ಪರಿಚಯವಿದ್ದ ಭಾಸ್ಕರನ ಸಹೋದ್ಯೋಗಿ ಒಬ್ಬರಲ್ಲಿ ಭಾಸ್ಕರನ ಬಗ್ಗೆ ವಿಚಾರಿಸಿದಾಗ ಭಾಸ್ಕರ ಹಾಗೂ ಆತನ ಸಹೋದ್ಯೋಗಿ ಗೀತಾ ಇಬ್ಬರೂ 2 ದಿನ ಡ್ಯೂಟಿಗೆ ಬರದೆ ರಜಾ ಹಾಕಿದ್ದಾರೆ ಎಂದು, ಅವರಿಬ್ಬರೂ ತುಂಬಾ ಅನ್ಯೋನ್ಯವಾಗಿದ್ದು ಯಾವಾಗಲೂ ಒಟ್ಟಿಗೆ ಓಡಾಡುತ್ತಿರುವ ವಿಷಯವೂ ಆಕೆಗೆ ತಿಳಿಯಿತು. ತುಂಬಾ ಬೇಸರದಿಂದ ಜಾನಕಿ ಮನೆಗೆ ಮರಳಿದಳು. ರಾತ್ರಿಯೆಲ್ಲ ಅವಳಿಗೆ ನಿದ್ದೆ ಬರದೆ ಏನೇನೋ ಯೋಚನೆಗಳು ಅವಳನ್ನು ಕಾಡಲಾರಂಭಿಸಿದವು. ಮನೆಯವರ ಹಂಗನ್ನು ತೊರೆದು ಬಂದದ್ದರಿಂದ ಅವಳಿಗೆ ಈಗ ತನ್ನ ಕಷ್ಟಗಳನ್ನು ಹೇಳಿಕೊಳ್ಳಲು ಯಾರೂ ಇರಲಿಲ್ಲ. ಬೆಳಗ್ಗೆ ಎದ್ದು ನಿಷ್ಕ್ರಿಯವಾಗಿ ಕುಳಿತುಬಿಟ್ಟಳು. ಇದಕ್ಕೆ ಈ ದಿನ ಏನಾದರೂ ಪರಿಹಾರ ಕಂಡುಹಿಡಿಯಲೇಬೇಕೆಂದು ಪಣತೊಟ್ಟವಳಂತೆ ಏನೋ ಹೊಳೆದವಳಂತೆ ಎದ್ದು ನಿಂತು ಮೊಬೈಲ್ ಕೈಗೆತ್ತಿಕೊಂಡರು. ಯಾರ ಹತ್ತಿರವೋ ಸುಮಾರು ಅರ್ಧ ಗಂಟೆ ಮಾತನಾಡಿದಳು. ಏನೋ ಹೊಸ ಭರವಸೆ ಮೂಡಿ ಬಂದಂತೆ ಅವಳ ಮುಖದಲ್ಲಿ ಬದಲಾವಣೆ ಕಾಣುತ್ತಿತ್ತು. ಸಂಜೆ 5:30ಯ ಸುಮಾರಿಗೆ ಗಣೇಶ ಬಂದ. ಅವಳು ಮತ್ತು ಆತ ರೂಮನ್ನು ಹೊಕ್ಕರು. ತುಂಬ ಆತ್ಮೀಯತೆಯಿಂದ ಮಾತನಾಡುತ್ತಾ ಸರಸ ಸಲ್ಲಾಪಗಳಲ್ಲಿ ತೊಡಗಿದರು. ಅಷ್ಟರಲ್ಲೇ ಭಾಸ್ಕರ ಬಂದ. ಸೀದಾ ಅವರಿರುವ ರೂಮ್ನ ಒಳಕ್ಕೆ ಬಂದ. ಅವರನ್ನ ಆ ರೀತಿ ನೋಡಿ ಜಾನಕಿ ಅವನನ್ನು ಮಾತನಾಡಿಸುವ ಗೋದೆಗೆ ಹೋಗದೆ ಅವನ ದಿವ್ಯ ನಿರ್ಲಕ್ಷ್ಯ ತೋರಿದಳು. ಜಾನಕಿ ಜಾನಕಿ ಎಂದು ಕೂಗಿದ. ಏನು ಎಂದಳು ಜಾನಕಿ. ಏನಿದೆಲ್ಲ, ಯಾರಿವರು ಎಂದ ಭಾಸ್ಕರ. ಅದು ಹಾಗೆಯೇ, ಅವರು ಅವರೇ ಎಂದು ಒಗಟಾಗಿ ಮಾತನಾಡಿ ಮತ್ತೆ ಗಣೇಶನ ಜೊತೆ ಹರಟೆ ಹೊಡೆಯಲು ಶುರು ಮಾಡಿದಳು. ಭಾಸ್ಕರ ಸಪ್ಪೆ ಮೋರೆ ಹಾಕಿಕೊಂಡು ಬಟ್ಟೆ ಬದಲಾಯಿಸಿ ಬನಿಯನ್ ಲುಂಗಿಯಲ್ಲಿ ಕುರ್ಚಿಯ ಮೇಲೆ ಕುಳಿತುಕೊಂಡ. ಪೇಪರ್ ಓದುತ್ತಿರುವಂತೆ ನಟನೆ ಮಾಡಿದ. ಆತನಿಗೆ ಈ ಮನೆಯಲ್ಲಿ ಏನೋ ನಡೆಯುತ್ತಿದೆ ಎಂಬುದೇ ಅರ್ಥವಾಗಲಿಲ್ಲ. ನಂತರ ಗಣೇಶನ ಜೊತೆ ಹೋದವಳು ರಾತ್ರಿ ಬಂದು ಮನೆ ಸೇರಿದಳು. ಹೀಗೆ ಕೆಲವು ದಿನಗಳು ಕಳೆದವು. ಪ್ರತಿಯೊಂದು ದಿನ ಭಾಸ್ಕರ ಡ್ಯೂಟಿ ಮುಗಿಸಿ ಮನೆಗೆ ಬರುವಷ್ಟರಲ್ಲಿ ಆತ ಬಂದಿರುತ್ತಿದ್ದ. ಜಾನಕಿ ಆತನೊಂದಿಗೆ ಹರಟೆ ಸಲ್ಲಾಪಗಳಲ್ಲಿ ತೊಡಗುತ್ತಿದ್ದಳು. ಬಂದಿರುತ್ತಿದ್ದ ಭಾಸ್ಕರನನ್ನು ಅವಳು ಏನು ಎಂದು ಕೂಡ ಮಾತನಾಡಿಸುತ್ತಿರಲಿಲ್ಲ. ಭಾಸ್ಕರನಿಗೆ ಇದು ದೊಡ್ಡ ಯಕ್ಷಪ್ರಶ್ನೆಯಾಗಿ ಕಾಡತೊಡಗಿತು. ಹೀಗಂತೂ ಭಾಸ್ಕರ ಕುತೂಹಲಭರಿತನಾಗಿ ದಿನಾಲೂ ಮನೆಗೆ ಬರಲು ಪ್ರಾರಂಭಿಸಿದ. ದಿನಕ್ಕೊಂದೊಂದು ರೀತಿಯಲ್ಲಿ ಜಾನಕಿಯೊಡನೆ ಆತ ವರ್ತಿಸಲು ತೊಡಗಿದ. ಅವನು ಯಾರು? ನೀನು ಹಾಗೆ ಅವನ ಜೊತೆ ಹರಟುವುದು ನನಗೆ ಇಷ್ಟವಿಲ್ಲ ಎಂದ. ನಿಮಗೆ ಇಷ್ಟವಾಗಿ ನನಗೇನಾಗಬೇಕಾಗಿದೆ ಎಂದು ಖಾರವಾಗಿಯೇ ಅವಳು ನುಡಿದಳು. ತಾಳಿ ಕಟ್ಟಿದ ನಾನಿರುವಾಗ ನೀನು ಬೇರೆ ಗಂಡಸಿನ ಜೊತೆಗೆ ಹೀಗೆ ವರ್ತಿಸುವುದು ಸರಿಯೇ ಎಂದು ಕೇಳಿದ. ಅದಕ್ಕವಳು ನಿಮ್ಮ ಹೆಂಡತಿ ನಾನಿರುವಾಗ ನೀವು ಬೇರೆ ಹೆಂಗಸಿನ ಜೊತೆಗೆ ಹೀಗೆ ವರ್ತಿಸುವುದು ಸರಿಯೇ ಎಂದು ತಿರುಗೇಟು ನೀಡಿದಳು. ನಾನು ಗಂಡಸು, ಎಷ್ಟು ಹೆಂಗಸರ ಜೊತೆ ಬೇಕಾದರೂ ತಿರುಗಬಹುದು. ಆದರೆ ನೀನು ಹೆಂಗಸು, ಹಾಗೆ ಮಾಡುವುದು ಸರಿಯಲ್ಲ. ನೀನು ಹೀಗೆ ಮಾಡಿದರೆ ನಾನು ನಿನಗೆ ಡೈವರ್ಸ್ ಕೊಡಬೇಕಾಗುತ್ತದೆ ಎಂದು ಹೆದರಿಸಿದ. ಹಾಗೆ ಮಾಡಿ, ನನಗೆ ಬೇಕಾಗಿರುವುದು ಅದೇ ಈಗ ಎಂದಳು. ಒಂದು ದಿನ ಹೊಡೆಯಲು ಕೈ ಮುಂದೆ ಮಾಡಿದ. ನನ್ನ ಮೇಲೆ ಕೈ ಮಾಡಲು ಬಂದರೆ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟು ಕೆಲಸ ತೆಗೆಸಿ ಒಳಗೆ ಕಳಿಸುತ್ತೇನೆ ಎಂದು ಗದರಿಸಿದಳು. ಭಾಸ್ಕರ ತನ್ನ ಹೆಂಡತಿ ಬೇರೊಬ್ಬನ ಜೊತೆ ತನ್ನೆದುರಿನಲ್ಲೇ ಚೆಲ್ಲಾಟವಾಡುತ್ತಿರುವುದನ್ನು ನೋಡಿ ನೋಡಿ ಮಾನಸಿಕವಾಗಿ ದೈಹಿಕವಾಗಿ ಅವನಿಗೆ ಹಿಂಸೆಯಾಗತೊಡಗಿತು. ತುಂಬ ಕುಗ್ಗಿ ಹೋದ. ಜಾನಕಿ ಯಾವುದಕ್ಕೂ ಜಗ್ಗದೆ ಬಗ್ಗದೆ ಎದುರೇಟು ಹಾಕುತ್ತಿರುವುದರಿಂದ ಆತ ಹಲ್ಲು ಮುರಿದ ಹಾವಿನಂತಾಗಿದ್ದ. ಒಂದು ದಿನ ಆಕೆಯ ಹತ್ತಿರ ಬಂದು, ನೀನು ಆತನ ಸಹವಾಸ ಬಿಟ್ಟುಬಿಡು. ನಿನ್ನನ್ನು ಬೇರೊಬ್ಬನ ಜೊತೆ ನೋಡುತ್ತಿದ್ದರೆ ನನಗೆ ಹುಚ್ಚೇ ಹಿಡಿದಂತಾಗುತ್ತದೆ. ನಾನು ಸತ್ತೇ ಹೋಗುತ್ತೇನೆ ಎಂದು ದೈನ್ಯದಿಂದ ಬೇಡಿಕೊಂಡ. ನನಗೂ ಅಷ್ಟೇನೆ, ನೀವು ನಿಮ್ಮ ಆಫೀಸಿನ ಗೀತಾಳೊಂದಿಗೆ ತಿರುಗುವುದನ್ನು ನೋಡುತ್ತಿದ್ದರೆ ನನಗೂ ಹಾಗೆ ಆಗುತ್ತದೆ. ನೀವು ಅವಳ ಸಹವಾಸ ಬಿಟ್ಟರೆ ನಾನೂ ಬಿಡುತ್ತೇನೆ ಎಂದು ಖಡಾಖಂಡಿತವಾಗಿ ನುಡಿದಳು. ಇನ್ನೊಂದು ದಿನ ಭಾಸ್ಕರನ ಮನೆಗೆ ಬಂದವನೇ, ಜಾನಕಿ, ನಾನು ನಿನಗೆ ತುಂಬ ಮೋಸ ಮಾಡಿಬಿಟ್ಟೆ. ನೀನು ಎಷ್ಟು ಯಾತನೆ ಪಟ್ಟಿದ್ದೀಯಾ ಎಂದು ನನಗೆ ಈಗ ಖಂಡಿತ ಅನುಭವಕ್ಕೆ ಬಂದಿದೆ. ನನಗೆ ಈಗ ಜ್ಞಾನೋದಯವಾಗಿದೆ. ಅದಕ್ಕೆ ನೋಡು, ಇಲ್ಲಿ ನನ್ನ ಟ್ರಾನ್ಸ್ಫರ್ ಆರ್ಡರ್ ಹಿಡಿದುಕೊಂಡು ಬಂದಿದ್ದೇನೆ. ನಾಳೆಯೇ ನಾವು ಬೇರೆ ಊರಿಗೆ ಹೊರಡಬೇಕಾಗಿದೆ. ನಾನು ಇನ್ನು ಪರಸ್ತ್ರೀಯರ ಕಡೆ ಕಣ್ಣೆತ್ತಿ ಕೂಡ ನೋಡುವುದಿಲ್ಲ. ನನ್ನನ್ನು ನಂಬು. ನೀನು ನನ್ನ ಹೆಂಡತಿ ಮಾತ್ರವಲ್ಲ, ನನ್ನ ಕಣ್ಣು ತೆರೆಸಿದ ದೇವತೆ. ಇನ್ನು ನಿನ್ನನ್ನು ನಾನು ಎಂದೂ ಕೈ ಬಿಡುವುದಿಲ್ಲ. ಇದೊಂದು ಬಾರಿ ನನ್ನನ್ನು ನೀನು ಕ್ಷಮಿಸಿಬಿಡು ಎನ್ನುತ್ತಾ ಅವಳ ಕಾಲಿಗೆ ಬೀಳಲು ಹೋದ. ಆಗ ಅವಳು ಅವನನ್ನು ಅರ್ಧಕ್ಕೆ ತಡೆದು, ನೀನು ನನ್ನ ಕೈ ಹಿಡಿದ ಪತಿ ದೇವರು. ನೀವು ನನ್ನ ಕಾಲಿಗೆ ಬೀಳುವುದು ಬೇಡ. ಆದರೆ ನಿಮಗೆ ನಿಮ್ಮ ತಪ್ಪು ಅರಿವಾದರೆ ಸಾಕು. ನಾನು ಕೂಡ ನಿಮ್ಮನ್ನು ಸರಿದಾರಿಗೆ ತರಲು ಈ ರೀತಿ ನಾಟಕ ಮಾಡಿದೆ. ಆತ ನನ್ನ ಚಿಕ್ಕಪ್ಪನ ಮಗ, ತಮ್ಮ ಗಣೇಶ. ನೀವು 2 ದಿನ ಮನೆಗೆ ಬರದಿದ್ದಾಗ ನಿಮ್ಮ ಆಫೀಸಿನ ಹತ್ತಿರ ಹೋಗಿ ನೀವು ಗೀತಾಳ ಒಟ್ಟಿಗೆ ತಿರುಗಾಡುವ ವಿಷಯ ತಿಳಿದುಕೊಂಡೆ. ಆಗ ನಾನು ಮನೆಗೆ ಬಂದು ಗಣೇಶನಿಗೆ ಫೋನ್ ಮಾಡಿ ಈ ತರಹ ನಾಟಕ ಮಾಡಿದರೆ ನೀವು ನಿಮ್ಮ ತಪ್ಪಿನ ಅರಿವಾಗಿ ಸರಿದಾರಿಗೆ ಬರಬಹುದೇನೋ ಎಂದು ನಾವಿಬ್ಬರೂ ಮಾತನಾಡಿಕೊಂಡು ಈ ತರಹದ ನಾಟಕ ಮಾಡಿದೆವು ಅಷ್ಟೆ. ಆತ ಇದೇ ನಗರದಲ್ಲಿ ಕೆಲಸದಲ್ಲಿದ್ದಾನೆ. ನೀವು ಯಾವತ್ತೂ ಅವನನ್ನು ನೋಡಿರಲಿಲ್ಲ ಎಂದು ಎಲ್ಲ ಸತ್ಯವನ್ನು ಬಿಚ್ಚಿಟ್ಟಳು. ಭಾಸ್ಕರ ಜಾನಕಿಯನ್ನು ತಬ್ಬಿಕೊಂಡು ದುಃಖ ತಡೆಯಲಾರದೆ ಕಣ್ಣೀರ ಧಾರೆ ಹರಿಸಿದ. ಗಟ್ಟಿಗಿತ್ತಿ ಜಾನಕಿ ಗಂಡನಿಗೆ ಸರಿಯಾದ ಪಾಠವನ್ನೇ ಕಲಿಸಿದಳು. ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರು ಕತೆ ಕೇಳ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.